ಭಾಗ್ಯನಗರ ಶಾಲಾ ಕಾಲೇಜುಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಸೇರಿದಂತೆ ಯಾವುದೇ ಕೆಲಸಗಳ ನಿಮಿತ್ತ ಅಪ್ರಾಪ್ತ ವಯಸ್ಕರಿಗೆ ಬೈಕ್, ಸ್ಕೂಟರ್ ನೀಡುವ ಪೋಷಕರು ಶಿಕ್ಷೆ ಅನುಭವಿಸಬೇಕಾಗುತ್ತದೆ ಎಂದು ಪಟ್ಟಣ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಪಟ್ಟಣದ ನಾನಾ ಶಾಲಾ ಕಾಲೇಜುಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳು ಬೈಕ್ಗಳನ್ನು ಚಲಾಯಿಸುತ್ತಿದ್ದಾರೆ ಎಂಬ ಮಾಹಿತಿಯನ್ನು ಆಧರಿಸಿ ಪರಿಶೀಲಿಸಿ ಮೂವತ್ನಾಲ್ಕು ಬೈಕ್ಗಳನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಈ ವೇಳೆ ಪೊಲೀಸರು ಠಾಣೆಗೆ ಕರೆಸಿ ಅಪ್ರಾಪ್ತರಿಗೆ ಬೈಕ್ ಚಲಾಯಿಸಲು ಕೊಟ್ಟಾಗ ಅಪಘಾತಗಳು ಸಂಭವಿಸುತ್ತಿವೆ. ಅವರು ಬೈಕ್ಗಳನ್ನು ವೇಗವಾಗಿ ಚಲಾಯಿಸುವುದು ನಾಗರಿಕರಿಗೆ ಕಿರಿಕಿರಿ ಮಾಡುವಂತಹ ಪ್ರಸಂಗಗಳು ಹೆಚ್ಚಾಗುತ್ತಿವೆ. ಹಾಗಾಗಿ ಚಾಲನಾ ಪರವಾನಗಿ ಇಲ್ಲದೆ ವಾಹನ, ಮೊದಲ ಬಾರಿಗೆ ಬೈಕ್ ಚಾಲನೆಗೆ ಲೈಸೆನ್ಸ್ ಹಾಗೂ ಆರ್ಸಿ ಪಡೆದು ಒಂದು ಸಾವಿರ ರುಗಳು ದಂಡ ವಿಧಿಸಲಾಗುತ್ತಿದೆ. ಮೋಟಾರ್ ವಾಹನ ಕಾಯ್ದೆಗೆ ಕೇಂದ್ರ ಸರ್ಕಾರ ಇತ್ತೀಚೆಗಷ್ಟೇ ತಿದ್ದುಪಡಿ ತಂದಿದೆ. ಅದರ ಸೆಕ್ಷನ್ ನೂರ ತೊಂಬತ್ತೊಂಬತ್ತು ಅನ್ವಯ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ವಾಹನ ನೀಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ಇದಕ್ಕಾಗಿ ಮಕ್ಕಳ ಪೋಷಕರು ಅಥವಾ ವಾಹನದ ಮಾಲೀಕರನ್ನು ಹೊಣೆಗಾರರನ್ನಾಗಿ ಮಾಡಲಾಗುತ್ತದೆ. ವಾಹನ ನೋಂದಣಿ ರದ್ದಾಗುವ ಜೊತೆಗೆ ಪೋಷಕರಿಗೆ ಇಪ್ಪತ್ತೈದು ಸಾವಿರದವರೆಗೆ ದಂಡ ಮತ್ತು ಮೂರು ವರ್ಷ ಕಾಲ ಸೆರೆಮನೆವಾಸ ಅನುಭವಿಸಬೇಕಾಗುತ್ತದೆ. ಅರಿವಿಲ್ಲದ ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿಗಳು ಮನಸ್ಸೋ ಇಚ್ಛೆ ಬೈಕ್ ಚಲಾವಣೆ ಮಾಡಲಾಗುತ್ತದೆ. ಪೋಷಕರು ತಮ್ಮ ಮಕ್ಕಳ ಮೇಲೆ ಸಾವಿರಾರು ಕನಸುಗಳನ್ನು ಕಟ್ಟಿಕೊಂಡಿರುತ್ತಾರೆ. ವಿದ್ಯಾರ್ಥಿಗಳು ಪೋಷಕರ ಕನಸುಗಳನ್ನು ಕಮರಿ ಹೋಗುತ್ತವೆ. ಹೀಗೆ ಮಕ್ಕಳ ಕೈಗೆ ದ್ವಿಚಕ್ರ ವಾಹನ ಕೊಟ್ಟು ಸಿಕ್ಕಿಬಿದ್ದಲ್ಲಿ ಜೈಲು ಕಂಬಿ ಎಣಿಸಬೇಕಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಸಿಬ್ಬಂದಿಯಾದ ಸುನೀಲ್, ಕಿರಣ್ ನಾಯಕ್, ಶ್ರೀಪತಿ, ಬಸವರಾಜು, ಕೃಷ್ಣಪ್ಪ ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಹಾಜರಿದ್ದರು. ವರದಿ ರವೀಂದ್ರ, prajapower Tv, ಭಾಗ್ಯನಗರ.
ವೆಹಿಕಲ್ ನಮ್ಮ ಕಾನೂನಲ್ಲಿ ಇರೋದೇ ಆಕ್ಚುಲಿ ಈ ಸರಿನೇ ಓನರ್ ಆಫ್ the vehicle ಮೇಲೆ I M V act ಅಂತಿದೆ, ಇಂಡಿಯನ್ ಮೋಟಾರ್ ವೆಹಿಕಲ್ ಆಕ್ಟ್ ಅಂತ. ಅದ್ರ ಪ್ರಕಾರ ನಾವು ಓನರ್ ಆಫ್ the vehicle ಮೇಲೆನೆ ಆಕ್ಷನ್ ತಗೊಂಡು case register F I R ಮಾಡಲೇಬೇಕು. ಬಟ್ ಇದೊಂದು ಸರಿ ನಾವು ವಾರ್ನ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಮತ್ತೆ ರಿಪೀಟ್ ಆಗಬಾರ್ದು. ಎಲ್ಲಾರ್ದು ಇವಾಗ ನೋಟ್ ಮಾಡ್ಕೋತೀವಿ, ಯಾವ್ದ್ರಲ್ಲಿ ನಮ್ಮ ಮಷಿನ್ಸ್ ಇದಾವೆ ಅದ್ರಲ್ಲಿ ನಿಮ್ಮ ನಂಬರ್ಗಳು ಎಲ್ಲ ನೋಟ್ ಮಾಡ್ಕೊಂಡು ನಿಮ್ಮ ಡೀಟೇಲ್ಸ್ ನೋಟ್ ಮಾಡ್ಕೊಂತೀವಿ. ಒಬ್ಬೊಬ್ಬರೇ ಬಂದು ನಿಮ್ದು ಡೀಟೇಲ್ಸು, ಡಿ ಎಲ್ ಡೀಟೇಲ್ಸ್ ಎಲ್ಲ ಕೊಟ್ಬಿಟ್ಟು ಕೊಡಿ. ಮತ್ತೆ ಇದೇ ರಿಪೀಟ್ ಆಗಿ ಮತ್ತೆ ನೆಕ್ಸ್ಟ್ ಟೈಮ್ ನಾಳೆ ಬರ್ತೀವೋ ನಾಳೆಗೆ ಬರ್ತೀವೋ ಮತ್ತೆ ಹಿಡಿದ್ರೆ ನಿಮಗೆ ಪೇರೆಂಟ್ಸಿಗೆ ದಯವಿಟ್ಟು ಹೇಳಿದೀವಿ, ನಾವು ಕಾನೂನು ಫಾಲೋ ಅಪ್ ಮಾಡೋದಕ್ಕೆ ಇದೀವಿ ಹೊರತು ನಿಮಗೆ ತೊಂದರೆ ಕೊಡೋದಕ್ಕಲ್ಲ. ಮತ್ತೆ ಹೇಳೋದಿಲ್ಲ, ಇದು ಕಾಲೇಜ್ ಹೆಸರು ನಾವು ಹೇಳಂಗಿಲ್ಲ. ಹೋಗಿ ನಡ್ಕೊಂಡು ಹೋಗ್ತಾರೆ ಅರವತ್ತು ವರ್ಷದವ್ನು ಹೊಡೆದು ಪಾಪ ಹನ್ನೆರಡು ದಿನ ಆಸ್ಪತ್ರೆಯಲ್ಲಿ ಇದ್ದು ಎಕ್ಸ್ಪೈರ್ ಆದ್ರು. ಯಾರ್ರೀ ಜವಾಬ್ದಾರಿ? ನಿಮ್ಗೂ ಒಬ್ರು ತಂದೆನೋ ಅಣ್ಣ ಅಪ್ಪ ತಂಗಿ ಯಾರೋ ಒಬ್ರು ಇರ್ತಾರೆ. ಹೋಗಿ ಆಕ್ಸಿಡೆಂಟ್ ಮಾಡ್ಕೊಂಡೋಗಿ ಜೀವಗಳು ಹೋದ್ರೆ ಯಾರ್ರೀ ಜವಾಬ್ದಾರಿ? ಆ ಟೌನಲ್ಲಿ ಹೋಗ್ಲಿ, ಇಲ್ಲಿ ಅಷ್ಟು ಫಾಸ್ಟಾಗಿ ಹೋಗಕ್ ಆಗ್ತದೇನ್ರಿ? ಇಲ್ಲಿ ಹೋಗ್ಲಿ, ಅಂಥದ್ರಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗ್ಬೇಕು ಅಂದ್ರೆ ಹೆಂಗೆ ಇದು?
ಆ ಆಗ್ತದೇನ್ರಿ ಇಲ್ಲಿ? ಅಷ್ಟು ಫಾಸ್ಟಾಗಿ ಹೋಗಕ್ಕಾಗ್ತದ?
ಆಗಲ್ಲ ಫಾಸ್ಟ್ ಆಗಿ.
ಬಸ್ ಸ್ಟ್ಯಾಂಡ್ ಪಕ್ಕ ಕ್ರಾಸ್ ಮಾಡ್ದ ಬಂದಿಲ್ಲ, ಇಲ್ಲೆಲ್ಲ ಇರಬೇಕು. ಕ್ರಾಸ್ ಮಾಡಿ ಆ ಕಡೆಯಿಂದ ಬರೋಂಗ್ ಟಚ್ ಆಗಿದ್ದಕ್ಕೆ ಬಿದ್ದಿದ್ದಕ್ಕೆ ಒಂದು ವಾರದ ಹಿಂದೆ ಡೆತ್ ಆಗೈತೆ. ಬಸ್ ಸ್ಟ್ಯಾಂಡ್ ಮುಂದೆಗಡೆ ಟೂ ವೀಲರಲ್ಲಿ ಬರ್ತಾ ಅವ್ರೆ, ಟಚ್ ಆಯಿತು, ಬಿದ್ದು ಆಸ್ಪತ್ರೆಯಲ್ಲಿ ಒಂದು ವಾರ ಇದ್ಬಿಟ್ಟು ಜೀವ ಹೋಯ್ತು ರೀ. ಒಂದು ಫೈನ್ ಹಾಕಿ ಹಾಕ್ತೀವಿ ನಾವು.
ಕಾಲೇಜ್ಗೆ ಹೋಗಿ ಎಲ್ಲ ಅವೇರ್ನೆಸ್ ಮಾಡ್ಬಿಟ್ಟಿದ್ವಿ.
ಇದು ಇನ್ನೊಂದು ಹೇಳ್ತೀವಿ ಕೇಳಿ ನಿಮಗೆ, ಒಂದ್ ನಿಮಿಷ ಕೇಳಿ.
ಯಾರಿಗೂ ಹೇಳಿಲ್ಲ ಅನ್ಸುತ್ತೆ.
ಎಲ್ಲಾ ಸ್ಕೂಲ್ಗಳಿಗೆ ಲೆಟ್ರ್ ನಿಮಗೆ ಇವಾಗ್ಲೂ ತೋರಿಸ್ತೀನಿ.
ಲೆಟ್ರ್ ಕೂಡ.
ಏ ತೋರ, ಯಾವ ಸ್ಕೂಲು ಅವ್ರದ ಎಕ್ಸ್ಪರ್ಟ್? ಮೊನ್ನೆ ನಾನು ಬಂದಿರಲಿಲ್ಲ. ಯಾರು ಎಕ್ಸ್ಪರ್ಟು? ಗುಂಡಪ್ಪ. ಯಾಕಪ್ಪ ಮೊನ್ನೆ ನಾನು ಬಂದಿರ್ಲಿಲ್ಲ ನಿಮ್ ಕಾಲೇಜ್?